ಒಂದೂರಿನಲ್ಲಿ ಒಬ್ಬ ರಾಜನಿದ್ದ. ಅವನಿಗೊಬ್ಬ ಮಗ ಇದ್ದ, ಯುವರಾಜ ಅಂತ. ಬಹಳ ಸುಂದರಾಂಗ, ಬುದ್ಧಿವಂತ. ಒಂದೇ ಒಂದು ಸಮಸ್ಯೆಯಂದ್ರೆ ಯುವರಾಜನ ಮದುವೆದು. ದೇಶ ವಿದೇಶಗಳಿಂದ ಹೆಣ್ಣು ಹೆತ್ತವರು ಅವರವರ ಹುಡುಗಿಯರ ಭಾವಚಿತ್ರ ಹಿಡಿದುಕೊಂಡು ಈ ರಾಜ್ಯಕ್ಕೆ ಬರ್ತಾ ಇದ್ರು. ಆದರೆ ಯುವರಾಜ ಹೇಳ್ತಾ ಇದ್ದ, ಇವರು ನಿಜವಾದ ಸುಕುಮಾರಿ ರಾಜಕುಮಾರಿಯರೂ ಅಲ್ಲ, ನನಗೆ ತಕ್ಕವರಲ್ಲ, ಬೇಡವೇ ಬೇಡ ಅಂತ ನಿರಾಕರಿಸ್ತಾ ಇದ್ದ ಯುವರಾಜ. ರಾಜ ರಾಣಿಯರಿಗೆ ತುಂಬ ನಿರಾಸೆಯಾಗ್ತಾ ಇತ್ತು. ಅವನ ವಯಸ್ಸಿನ ಹುಡುಗರಿಗೆಲ್ಲ ಮದುವೆಯಾಗಿ ಮಕ್ಕಳಾದ್ರೂ ಯುವರಾಜನು ಮಾತ್ರ ಇನ್ನೂ ರಾಜಕುಮಾರಿ ಸುಕುಮಾರಿನ ಹುಡುಕೋದರಲ್ಲೇ ಇದ್ದ. ಕಡೆಗೆ
ನನಗೆ ತಕ್ಕಂತ ಹುಡುಗಿನ ಹುಡುಕಿ ತರ್ತೆ.
ಅಂತ ಹೊರಟ. 6 ತಿಂಗಳು ತಿರುಗಿದ. ಅಲ್ಲೆಲ್ಲೂ ಯುವರಾಜನಿಗೆ ಒಪ್ಪಿಗೆ ಆಗುವವಳು ಸಿಗಲೇ ಇಲ್ಲ. ವಾಪಸ್ ಬಂದ. ಈಗಂತೂ ಎಲ್ಲರಿಗೂ ತೀರ ನಿರಾಸೆ ಆಯಿತು. ಈ ಜನ್ಮದಲ್ಲಿ ಇವನ್ಗೆ ಖಂಡಿತ ಮದುವೆ ಆಗೋದೇ ಇಲ್ಲ ಅಂತ ಎಲ್ಲರೂ ಅಂದ್ಕೊಂಡ್ರು. ಯುವರಾಜ ಮಾತ್ರ ಸುಕುಮಾರಿ ಸಿಕ್ಕಿದ್ರೆ ಮದುವೆ, ಇಲ್ದಿದ್ರೆ ಇಲ್ಲವೇ ಇಲ್ಲ ಅಂತ ತುಂಬ ನಿರಾಳವಾಗಿದ್ದ. ಒಂದು ದಿನ ಆ ಊರಿನ ದಾರಿಯಲ್ಲಿ ರಾಜಕುಮಾರಿಯೊಬ್ಬಳು ಬಂದಳು. ಅವತ್ತು ಜೋರು ಮಳೆ. ಮಳೆಯಿಂದ ರಸ್ತೆಗಳಲ್ಲಿ ಕೆಸರು ತುಂಬಿತ್ತು. ರಾಜಕುಮಾರಿ ಪ್ರಯಾಣ ಮಾಡ್ತಾ ಇದ್ದ ರಥದ ಚಕ್ರ ಆ ಕೆಸರಿನಲ್ಲಿ ಹೂತು ಹೋಯಿತು. ರಾಜಕುಮಾರಿ ರಥದಿಂದ ಇಳಿದು ಹತ್ತಿರ ಇದ್ದ ಅರಮನೆಯ ಬಾಗಿಲು ತಟ್ಟಡ್ಲು. ರಾತ್ರಿ ಹೊತ್ತು ಒಂಟಿ ಹುದುಗಿ ಬಂದಿದ್ದಾಳೆ ಅಂತ ಸೇವಕರು ಬಾಗಿಲು ತೆರೆದು ಅವಳನ್ನ ರಾಣಿ ಹತ್ರ ಕರ್ಕೊಂಡು ಹೋದರು. ರಾಜಕುಮಾರಿ ಹೇಳಿದ್ದನ್ನೆಲ್ಲ ಕೇಳಿ ಯುವರಾಜನ ತಾಯಿ ಮಹಾರಾಣಿ, ಇವಳ್ನಾದ್ರೂ ನನ್ಮಗ ಒಪ್ಪಬೋದೇನೋ ಅಂತ ಮನಸ್ಸಲ್ಲಿ ಆಸೆಪಟ್ಲು. ರಾತ್ರಿ ಊಟ ಆದ ನಂತರ ರಾಜಕುಮಾರಿಗೆ ಹಾಸಿಗೆ ಹಾಸಿದರು. ಅದು ಯುವರಾಜನ ಆಜ್ಞೆ ಪ್ರಕಾರ. 7 ಹಾಸಿಗೆಗಳನ್ನ ಒಂದರ ಮೇಲೊಂದು ಹಾಸಿದರು. ಆ ಹಾಸಿಗೆಗಳ ಕೆಳಗೆ ಯುವರಾಜ ಹೇಳಿದ ಹಾಗೆ ಒಂದು ಬಟಾಣಿ ಕಾಳನ್ನ ಅಡಗಿಸಿಟ್ರು.
ಅವಳು ನಿಜವಾದ ಸುಕುಮಾರಿ ರಾಜಕುಮಾರಿಯಾದ್ರೆ ಅವಳಿಗೆ ಬಟಾಣಿಕಾಳು ಮೈಗೆ ಒತ್ತುತ್ತೆ, ಇಲ್ಲದಿದ್ರೆ ಇಲ್ಲ.
ಅಂತ ಯುವರಾಜನ ಹುನ್ನಾರ. ಬೆಳಗಾಯ್ತು. ರಾಜಕುಮಾರಿ ಬೆಳಗಿನ ಉಪಹಾರಕ್ಕೆ ಅಂತ ಬಂದ್ಲು. ಮುಖ ಬಾಡಿ ಹೋಗಿತ್ತು. ಕಣ್ಣಿನ ಕೆಳಗೆ ಕಪ್ಪಾಗಿತ್ತು. ಮಹಾರಾಜ, ಮಹಾರಾಣಿ ಮತ್ತು ಯುವರಾಜ ರಾತ್ರಿ ಚೆನ್ನಾಗಿ ನಿದ್ದೆ ಬಂತಾ ಅಂತ ಕೇಳಿದ್ರು. ಆಗ ಸುಕುಮಾರಿ ರಾಜಕುಮಾರಿ ಹೇಳ್ತಾಳೆ,
ಇಲ್ವೇ ಇಲ್ಲ, ಇಡೀ ರಾತ್ರಿ ಒಂಚೂರೂ ನಿದ್ದೆ ಇಲ್ಲ. ಹಾಸಿಗೆ ಕೆಳಗ ಏನೋ ಇತ್ತು ಅಂತ ಕಾಣುತ್ತೆ, ಮೈಗೆಲ್ಲ ಒತ್ತುತ್ತಾ ಇತ್ತು, ಮೈಕೈಯೆಲ್ಲ ನೋವು, ಅಯ್ಯಯ್ಯಪ್ಪಾ, ತುಂಬಾ ಸುಸ್ತು.
ಅಂದಳು. ಯುವರಾಜ ರಾಜಕುಮಾರಿ ಮುಖ ನೋಡಿದ. ರಾಜಕುಮಾರಿ ಯುವರಾಜನ ಮುಖ ನೋಡಿದ್ಲು. ಅವನ ಮುಖದಲ್ಲಿ ಸಂತೋಷ, ಖುಷಿಯಿಂದ
ಇವಳೇ ನಾನು ಹುಡುಕುತ್ತಾ ಇದ್ದ ಸುಕುಮಾರಿ ರಾಜಕುಮಾರಿ.
ಅಂದ. ರಾಜ್ಯದಲ್ಲಿ ಹಬ್ಬದ ವಾತಾವರಣ. ಯುವರಾಜನಿಗೂ ಸುಕುಮಾರಿ ರಾಜಕುಮಾರಿಗೂ ಸಂಭ್ರಮದಿಂದ ಮದುವೆ ಮಾಡಿದರು. ಮತ್ತೆ ಎಲ್ಲರೂ ಸುಖವಾಗಿದ್ರು. ಎಲ್ಲಾದ್ರೂ ಕಂಡಿದೀಯಾ, ಕೇಳಿದೀಯಾ ಇಂಥ ಸುಕುಮಾರಿ ಕಥೆನಾ? ಈ ಕಥೆ ನಿಮಗೆ ಇಷ್ಟವಾಯಿತೆ?